ಅಪ್ಪ, ಓ ಮಗ, ಏನಪ್ಪ ಏನು ಇವತ್ತು ಜ್ಞಾನ ಬತ್ತಾ? ಅಪ್ಪ, ನಿನ್ ಕೊಟ್ಟು ಒಂದು ವಿಷಯ ಕೇಳಬೇಕಾಗಿತ್ತು. ಏನ್ಲ ಏನು? ನಡ್ರಿ ಮನೆಗೆ. ಅಲ್ಲ, ಏನು ಬುದ್ಧಿ ಇಲ್ವಾ ನಿಮಗೆ? ಅವ್ವ ಏನೋ ಒಂದು ಮಾತು ಅಂದ್ಲು ಅಂದ್ಬಿಟ್ಟು ಹಂಗೆ ಹೋಯ್ತಾರದೆಯಾ? ಜ್ಞಾನ ಬಿಡ್ವಲ್ಲ? ತಂಗೆ ಕಳಿಸ್ಬೇಕು ಬಿಡಬೇಕು, ಮಾಡೋ ಕರ್ತವ್ಯ ಮಾಡಬೇಕು ಅನ್ನೋ ಜ್ಞಾನ ಇಲ್ವಾ? ಅದೆಲ್ಲ ಜ್ಞಾನ ಅದೇ ಕತೆ. ನನಗೊಂದು ಮಾತು ಕೇ ನಿನ್ಗೊಂದು ಮಾತು ಕೇಳ್ಬೇಕು, ಅದಕ್ಕೆ ಬಂದೆ ನಾನು. ಓ ಹೇಳು ನೀನು. ಏನ್ಲ ಅದೇನು ಕೇಳಲ್ಲ, ಹೇಳ್ತೀನಿ. ನಮ್ಮವ್ವ ಯಾರು? ಓ ಇದೇನ್ಲ ಏನೇನ ಕೇಳ್ತೀಯಲ್ಲ ನೀನು? ಇನ್ಯಾರ ನಿಮ್ಮವ್ವ? ಇನ್ಯಾರು? ಏನೋ ಕಾಪ್ತಲ್ಲಿ ಬೋದ್ಲು ಅಂದರೆ ಅವ್ವ ಅಲ್ಲ ಅಂತ ಹೇಳಿಯಾ? ಅಪ್ಪ, ನಿಂದ ಅಮ್ಮ ಅಂತೀನಿ, ಇಷ್ಟು ದಿವಸ ಮುಚ್ಚಿಟ್ಟಿದ್ನ ಇನ್ಮೇಲೆ ಮುಚ್ಚಿಟ್ಬಿಡ ನೀನು, ನಿಜ ಹೇಳಪ್ಪ. ಏನಿಲ್ಲ ನಿನಗೆ ಏನು ಅಂತ? ನಮ್ಮವ್ವ ಯಾರು ಅಂತ. ಯಾಕೆ ಅವೆಲ್ಲವ ಯಾಕೆ ನಿನಗೆ? ಸುಮ್ಮನೆ ಹೋಗಿ ಬಾಯಿ ಮುಚ್ಕೊಂಡು ಅದೇನು ನೋಡೋಕೆ ಹೋಗಿ. ಅದಕ್ಕೆ ಮಗ ಇಲ್ಲಿ ಕರ್ಕೊ ಬಂದಿದ್ದೀನಿ ನೀನು, ಹೋಗಿ ಮನೆಗೆ.
ಮಾವ ಮನೆಗೆ ಹೋಗಿದ್ದು, ಮನೆಗೆ ಹೋಗಿದ್ಕೆ ಅತ್ತೆ ಬಾಕ್ಲ ನಿಲ್ಸಿ ಅವಮಾನ ಮಾಡಿ ಕಳ್ಸಿದ್ರು. ನಾನೇ ನಿಮ್ಮ ಅವ್ವ ಅಲ್ಲ ಕತೆ ಹೋಗು ಅನ್ಕೊಂಡು ಬಾಯಿಗೆ ಬಂದಾಗ ಮಾತಾಡಿದ್ರು. ಎಷ್ಟು ಹೇಳಿದ್ರು ಕೇಳಲಿಲ್ಲ. ನಾವು ಇರಕ್ಕೆ ಬಂದೀವಿ, ಭಾರತಿ ಕಳ್ಸಕ್ಕೆ ಬಂದೀವಿ ಅಂದ್ರು ಹೇಳಿದ್ರು ಕೇಳಲಿಲ್ಲ. ಹೋಗಿ ಕರ್ದಿ ಕರ್ದೋಗಿ ಕರ್ದೋಗಿ ಅನ್ಕೊಂಡು ಬೋದ್ ಕಳ್ಸಿದ್ರು.
ನೋಡಪ್ಪ, ನೀನು ನಿಜ ಹೇಳು, ನೀನು ನಂಗೆ ಸುಳ್ಳು ಹೇಳ್ಬೇಡ ನೀನು. ಅಂಕಲ ಮಗ, ಹ್ಞೂ ಹ್ಞೂ ನಿಮ್ಮವ್ವ ಇವಳಲ್ಲ, ಇವಳು ನಿಮ್ಮ ಮಲ್ತಾಯಿ, ನನ್ನ ಎರಡನೇ ಹೆಂಡ್ತಿ. ನಮ್ಮವ್ವ ಇಲ್ಲ, ಅವಳ ಹೆಸ್ರು ಹೇಳ್ಬೇಡ ನನ್ನ ಮುಂದ್ಗಡೆ. ಆ ಬಡ್ಡಿ ನನಗೆ ಮೋಸ ಮಾಡ್ಬಿಟ್ಟು ಹೋದ್ಲು ಕಲ, ಅವಳು ನನ್ಗೆ ಮೋಸ ಮಾಡ್ಬಿಟ್ಟು ಹೋದ್ಲು. ಅಪ್ಪ ಏನು ಹೇಳ್ತಾ ಇದ್ದೀನಿ ನೀನು? ಮತ್ತು ಅವ್ವ ಅವ್ವ ಸತ್ತೋಗದೆ ಅಂತೂ ಹಂಗಾರೆ ನಮ್ಮವ್ವ ಬದುಕಿದ್ದದ? ಬದುಕಿದಾಳೋ ಸತ್ತಿದಾಳೋ ಯಾರು ಗೊತ್ತು? ದರ್ದ್ರ ಮುಂಡೆ ಮಗವ ನೀನು ಹುಟ್ಟಿ ಇನ್ನೂ ತಿಂಗಳಾಗಿತ್ತಿಲ್ಲ ಕಲ, ಅಷ್ಟೊತ್ತಿಗೆ ಆಲೆ ಅವ್ನು ಯಾವನ್ ಕಟ್ಕೊಂಡು ಓಡೋದ್ಲು, ಪತ್ತೆನೇ ಇಲ್ದಂಗೆ ಹೋದ್ಲು. ನಾನು ಹೊಲ್ತಕ್ಕೆ ಬಂದು ಹೋಗಿ ಮನೆಗೆ ನೋಡೋದಕ್ಕೆ ಒಂದು ಮಗ ಅಳ್ತಾ ಕುಂತಿತ್ತು, ಅವಳು ತಿತ್ತೇನೆ ಇತ್ತಿತ್ತಿಲ್ಲ, ನೀನು ಅಳ್ತಾ ಮಲಗಿದೆ ಕಲ. ಆಗ ಇವಳನ್ನ ಹುಡುಕ್ಬಿಟ್ಟು ಮದುವೆ ಆದೆ. ಯಾವುದೇ ಕಾರಣಕ್ಕೂ ನೀನು ಮಲ್ತಾಯಿ ನಂಗೆ ನನ್ನ ಮಗಿನ ನೋಡ್ಕೊಳಕ್ಕಿಲ್ಲ ಅಂದ್ರೆ ಆಯ್ತೀನಿ ಅಂದೆ. ಅದೇ ಇಲ್ಲಿ ಗಂಟ್ಲು ಹಂಗೆ ಇದ್ಲು. ಈಗ ಯಾಕಪ್ಪ ಈ ವಿಷಯ ಹೇಳಿದ್ಲು ನಿನಗೆ? ಮಗ ಅವೆಲ್ಲ ಮನ್ಸ್ಗೆ ಹಾಕಬೇಡ, ನಡಿ ನೀನು. ಹಂಗಾರೆ ನಮ್ಮವ್ವ ನಮ್ಮವ್ವ ಸತ್ತಿರ ಬದುಕದೆ ಅಂದಂಗೆ ಆಯಿತು. ಬದುಕಿದಾಳೋ ಸತ್ತಿದಾಳೋ ಯಾರು ಗೊತ್ತು? ಒಂದು ತಂಗಿ ಒಂದು ತಿಂಗಳು ಮುಗಿನ ಬಿಟ್ಟು ಹೋದಳು ಅವಳು. ಅವಳ ಸುದ್ದಿ ಯಾಕಲ ನಿನಗೆ? ಅವಳ ಸುದ್ದಿ ಯಾಕೆ? ಆ ಮನೆ ಹಾಳು ಮುಂಡೆ ಸುದ್ದಿ ಹೋಗು. ಅದೆಲ್ಲ ಹಾಳು ಬಿದ್ದೋಗಿದ್ದಾಳೋ ಏನೋ, ನಾನು ಹುಡ್ಕಕ್ಕೂ ಹೋಗ್ಲಿಲ್ಲ ನಾನು. ನನಗೆ ಅವಳು ಮದುವೆ ಆಗೋಕ್ಕೂ ಇಷ್ಟ ಆಯ್ತಿತ್ತಿಲ್ಲ. ಏನೋ ಬಲ್ ಬಂತು ನಿನ್ನ ಮದುವೆ ಆಗಿದೆ, ಒಂದು ಮಗ ಆದಕ್ಷಣ ಹೋದ್ಲು. ಆಮೇಲೆ ಇವು ನಿಮ್ಮ ಅವ್ವನ ಮದುವೆ ಆಗಿದ್ದು ನಾನು ನನ್ನ ಮಗನ ತಾಯಿಯಾಗಿರಲಿ ಅಂದ್ಬಿಟ್ಟು ಹೇಳ್ಬಿಟ್ಟೆ ಮದುವೆ ಆದೆ ಅವಳಿಗೆ. ಚೆನ್ನಾಗಿ ನೋಡ್ಕೋಬೇಕು ನೀನು ನನ್ನ ಮಗನ, ಸ್ವಂತ ಮಗನಿಗಿಂತ ಹೆಚ್ಚಾಗಿ ನೋಡ್ಕೋಬೇಕು ಅಂತ. ಆಯಿತು ಅಂದ್ಲು. ಇಲ್ಲಿ ಗಂಟ ಹಂಗೂ ನೋಡ್ಕೊಂಡವಳೆ. ಈಗ ಯಾಕೆ ಹಿಂಗೆ ಆಡ್ತಾಯಿದ್ದಾಳೋ ನನಗೆ ಗೊತ್ತಿಲ್ಲ. ಹ್ಞೂ ನೋಡ್ಲ ಮಗ, ನಡಿ ನೀನೀಗ, ನಡಿ ನೀನು ಮನೆಗೆ. ಇನ್ಯಾಕೆ ಮನೆಗೆ ಹೋಗೋಣಪ್ಪ? ಯಾವ ಮನೆಗೆ ಹೋಯ್ಕಿಲ್ಲ ಏನೂ ಇಲ್ಲ ಬಿಡು. ನನಗೆ ಗೊತ್ತು ಅವ್ವ ಇಕ್ಬೇಕಾದ್ರೆ ಅವಳಿಗೊಂಥರ ನನಗೊಂಥರ ಇಕ್ತಿತ್ತು ಸಣ್ಣದ್ರಿಂದನೂ. ನನಗೆ ಆಗ್ಲಿಂದ ನಂಗೆ ಅನಿಸ್ತಿತ್ತು ಏನೋ ನನ್ನ ತಂಗಿ ತಿನ್ನಲಿ ಚೆನ್ನಾಗಿ ಉಣ್ಲಿ ಅಂದ್ಕೊಂಡು ನಾನು ಸಹಿಸ್ಕೊಂಡು ಸುಮ್ಮನಿದ್ದೆ. ಯಾವತ್ತೂ ಅವ್ವ ಕೈ ತುಂಬ ನನಗೆ ಇಕ್ಕೇ ನೋಡಿ ಇಕ್ಕಿರೋದೇ ನೋಡಿಲ್ಲ ನಾನು. ತಂಗಿಗೆ ಮಾತ್ರ ಚೆನ್ನಾಗಿ ಇಕ್ಕೋದು, ನನಗೆ ಇಕ್ತಾನೆ ಇದ್ದಿದ್ದಿಲ್ಲ ಊಟನೇ ಸರಿಯಾಗಿ. ನಾನು ಯಾಕೆ ಹಿಂಗೆ ಆಡೋದು ನಮ್ಮವ್ವ ಅಂತ ಅಂದ್ಕೊಂಡೆ. ಈಗ ಗೊತ್ತಾಯಿತು ನಮ್ಮವ್ವ ಅಲ್ವಲ್ಲ, ಅದಕ್ಕೆ ಆ ಥರ ಮಾಡೋದೆ ಅಂದ್ಬಿಟ್ಟು. ನಡ್ಲಾ ಆಯಿತು ನಡ್ಲಾ ನಿನ್ನ ಮಗ, ನಿಮ್ಮ ಅವ್ವನ ಓಡೋಗು ಅಂತ ನಾನು ಹೇಳಿದ್ನಪ್ಪ. ನಾನು ಏನು ಮಾಡನೆ, ನಾನು ಏನು ಏನು ಮಾಡೋಣಪ್ಪ? ನಡಿ ನಡಿ ಮನೆಗೆ ಮಗ, ಕರ್ಕ ನಡಿ. ಇಲ್ಲ ಬಿಡಪ್ಪ, ಇನ್ನು ಇಲ್ಲಿದ್ದು ನನಗೆ ಉಪಯೋಗ ಇಲ್ಲ. ಬಾಗ್ಲಲ್ಲಿ ನಿಂತ್ಕೊಂಡು ಅವಮಾನ ಮಾಡಿ ಕಳ್ಸಿದ್ಮೆ ಇನ್ನೇನು, ನೀನು ನನ್ನ ಹೊಟ್ಟೆಲೇ ಹುಟ್ಟಿಲ್ಲ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟು ಕಳಿಸ್ತು ಬಿಡು. ಇನ್ನು ಬಂದೇನು ಉಪಯೋಗ?
ಮಾತಾಡೇನು ಉಪಯೋಗ ಬೇಡ ಕತೆ, ಯಾವ ಸವಸನೂ ಬೇಡ. ಹೆಂಗೋ ಭಗವಂತ ಊಟ ಶಿವ ಹುಲ್ಲು ನೀರು ಕೊಡ್ದಾನೆ ಸಾಯ್ಸಕ್ಕಿಲ್ಲ, ನಮಗೂ ಒಂದು ಇದ್ದೇ ಇರ್ತದೆ ಬಿಡು, ಆಯಿತು. ಲೋ ಮಗ, ಅಷ್ಟಕ್ಕೆ ಬೇಜಾರು ಮಾಡ್ಕೊಂಡು ಕುತ್ಕೊಂಡ್ರದಲ್ಲ, ನಿಮ್ಮ ಅವ್ವನ ಇರಬೇಡ ಹೋಗು ಅಂತ ನಾನು ಹೇಳಿದ್ನಲ್ಲ, ನಾನು ಹೇಳಿದ್ನ ಅವಳನ್ನ ಮನೆ ಅಳಿಯ ಮನೆ ಆಳು ಬಡ್ಡಿ ಬಿಟ್ಬಿಟ್ಟು ಹೋದ್ಲು. ಮುಂದಕ್ಕೆ ಏನಾದದು ಎಂತ ಅನ್ನೋದು ಏನಾರು ಒಂದು ಏತ್ನ ಇದ್ದಿದ್ರೆ ಅವಳು ಹೋಯ್ತಿದ್ದಿಲ್ಲ, ಅವಳು ಹಸ್ಮಗಿರ್ಬಿಟ್ಬಿಟ್ಟು ನಿಮ್ಮ ಅವ್ವನೇ ಸಾಕಿರೋದು. ಏನಿತ್ತಾನೆ ಇಷ್ಟು ಉದ್ದ ಬೆಳೆದ್ಬಿಟ್ಟಿದ್ಯಾ, ಉಂಡನ್ ತಿಂದಾನೆ, ಅದೇನು ಇಲ್ಲದೆಲ್ಲ ಮಾತಾಡಿಯ ನೀನು? ನಡಿಲ್ಲ ನೀನು, ನಡಿಲ್ಲ ಮನೆಗೆ. ಕುತ್ಕೋ ಪಾಪ, ನನಗೆ ಹೆಂಗಾದ್ಮೇಲೆ ಕತೆ ಅವ್ವ ನನ್ನ ಪ್ರೀತಿಯಿಂದ ಮಾತಾಡ್ಸ್ತಿದ್ದು, ದುಡ್ಡು ತಂದು ಕೊಡ್ತೀನಲ್ಲ, ಮನೆ ಭಂಗ ಮಾಡ್ಕೊ ಹೋಯ್ತಿದ್ನಲ್ಲ ಅಂದ್ಬಿಟ್ಟು ಆಚೆ ಮುಂಚೆಗೆ ಹೆಂಗೆ ನೋಡ್ಕೊತಿದ್ಲು ಗೊತ್ತಾ? ನಾನು ಯಾಕಪ್ಪ ಹಿಂಗೆ ಮಾತಾಡೋಳು ನಮ್ಮ ಅವ್ವ ಅಂತಿದ್ದೆ, ಈಗ ಗೊತ್ತಾಯ್ತು ಅವಳು ನಮ್ಮ ಅವ್ವ ಅಲ್ಲ ಅಂತ. ಹ್ಞೂ ಸರಿ ಬಿಡು, ಆಯಿತು ಹೋಯ್ತೀನಿ ನಾನು. ಎಲ್ಲಿಗೆ ಓದಿಲ್ಲ, ಎಲ್ಲಿಗೆ ಓದಿ ನೀನು? ನಡಿ ಮನೆಗೆ. ಹೋಯ್ತಾನಂತೆ ಹೋಯ್ತಾನೆ, ಎಲ್ಗೋದಾನ ಕಣೆ. ನನ್ನ ದೇಶ ಆಗ್ಲಾಗದೆ ಹೋಗು ಗೇದಿ, ನಾನು ಎಡ್ತಿ ಸಾಕದಂಗೆ ಗೊತ್ತಿಲ್ವ, ಎಡ್ತಿ ಮಗ ಸಾಕೋದು ನಾನು ಸಾಕತ್ತೀನಿ ಬಿಡು, ನಿನ್ನಂಗೆ ಕೈ ಕೊಡಕ್ಕಿಲ್ಲಕತ್ ನಾನು. ಏನು ನಿಮ್ಮ ಅವ್ವನ ಕೈ ಕೊಡಕ್ಕೆ ಹೋಗಿದ್ನಾ? ಕೈ ಕೊಡಕ್ಕೆ ಹೋಗಿದ್ನಲ್ಲ ಆ ಮುಂಡೆನೆ ಅದು ಯಾರು ಕೊಟ್ಟು ಓಡೋಗಿದ್ದಾಳೋ? ಹೊಲ್ತಾವಿನ ಮನೆಗೆ ಹೋಗೋದಕ್ಕೆ ಇತ್ತಿತ್ತಿಲ್ಲ, ಎಲ್ಲಿ ಆಳ್ ಬಿದ್ದೋದ್ಲೋ ಏನೋ ಯಾರು ಗೊತ್ತು, ಎಲ್ಲೋದ್ಲೋ ಯಾತಕ್ಕೆ ಹೋದ್ಲೋ ಯಾರಿಗಪ್ಪ ಗೊತ್ತು. ಈಗ ಇವೆಲ್ಲ ಯಾಕೆ? ನಡಿ ಈಗ ಮನೆಗೆ, ಸುಮ್ಮನೆ ಜಾಸ್ತಿ ಮಾತಾಡಬೇಡಿ, ಜಾಸ್ತಿ ಮಾತಾಡೋದು ಬೇಡ ನೀವು, ನಡ್ರಲ್ಲ ಈಗ ನಡ್ರಿ ಮನೆಗೆ, ಅದೇನು ನೋಡಕ್ಕೆ ಹೋಗಿ ನಡ್ರವ ನಡಿ ಮಗ. ಇಲ್ಲಕತ್ ಬಿಡಪ್ಪ, ಇನ್ನೇನು ಇನ್ನೇನು ಹೋಗಿ ಏನು ಉಪಯೋಗ ಬಿಡು, ಹೋಗದ. ಲವ್ ಮಗ ಬಾಲ ಯಾಕ್ಲ ಹೋಯ್ತದಿ?
ಏನು ಮರೆಯ?
ಏನೇನು ಬುದ್ಧಿ ಬೇಡವಾ ನಿನಗೆ? ಅದೇ ಕೇಳಕ್ಕೆ ಹೋಗಿದೆ ನೀನು ಮಲ್ತಾಯಿ ಅವನಿಗೆ ಅಂತ.
ಇರೋದ ತಾನೇ ಇಲ್ದೋದೇನಾದ್ರು ಹೇಳದ್ನ ನಾನು? ಇರೋದೇ ಹೇಳಿದ್ದು. ನಾನುವೇ ನನ್ನ ಸ್ವಂತ ಮಗನಿಗಿಂತ ಹೆಚ್ಚಾಗಿ ಇಲ್ಲಿ ಗಂಟ್ಲು ಸಾಕ ಬಂದೆ. ನಿನ್ನ ಮಗ ಏನು ಹುಡುಗರೆ ಕೊಟ್ಟ? ನನ್ನ ಮಗಳನ್ನ ಬಾಂತಿ ಕಳ್ಸಬೇಕಲ್ಲ ಅಂದ್ಬಿಟ್ಟು ಕದ್ದೋದ. ಎಷ್ಟೇ ಆದ್ರೂ ಸ್ವಂತ ಅಣ್ಣಾಗಿರೋಯ್ತಿದ್ನ. ಅಲ್ಲೇ ಗೊತ್ತಾಕಿಲ್ಲ ನಿನ್ನ ಮಗನ ಬುದ್ಧಿ. ಅವನು ಅವನ ಬುದ್ಧಿ ತೋರಿದ್ಮೇಲೆ ನಾವು ನಮ್ಮ ಬುದ್ಧಿ ತೋರದ್ರಲ್ಲಿ ಏನು ತಪ್ಪಿದದು? ಏನು ತಪ್ಪಿದದು? ಸುಮ್ಮನೆ ಕೂತ್ಕೋ, ಹೋದ್ರು ಹೋಯ್ತಾನಂತೆ. ಹೋದ್ರೇನು ಇಲ್ಲಿ ಯಾರಿಗೂ ಹೆದರಿಕೆ ಹಾಕಿಲ್ಲ. ಇರು, ನೀನು ತಲೆಗೆಡ್ಸ್ಕೊಬೇಡ ನೀನು.
ಹೊಸಿ ಬೇಜಾರು ಮಾಡ್ಕೊ ಹೋದ್ನ ಅವನು, ಯಾಕೆ ಬೇಕಾಗಿತ್ತು ಈಗ? ಈಗ ಹೇಳೋ ಅವಶ್ಯಕತೆ ಏನಿತ್ತು ಹೇಳು.
ಅವಶ್ಯಕತೆ ಇದ್ದಿದ್ಕೆ ಹೇಳಿದ್ದು ಕತೆ ನಿನಗೆ ಯಾಕೆ ಮುಲ್ಕಾಟ ಮುಲ್ಕಾಟ ಬಂದಿರೋ ನಂಗೆ ಅರ್ಥ ಇದೆಯಲ್ಲ? ಓಹೋ, ಹೊಟ್ಟೆ ಉರ್ದೋಯ್ತೇನೋ ನೀ ನೋಡು. ಬಾಯಿ ಮುಚ್ಕೊಂಡು ಮಾಡ್ಬೇಕಾದ ಕಾರ್ಯಗಳು ಬೇಕಾದಷ್ಟವೇ. ಹೋದ್ರು ಹೋಯ್ತಾನೆ, ದೇಶ ಆಗ್ಲಾಗ ಗೇಕ ಉಂತಾನೆ ಎಲ್ಲಾರು. ಯಾ ಬಾ ನೀನು ಬಾಯಿ ಮುಚ್ಕೊಂಡು. ಅವ್ನಿಗಾರ ಸತ್ಯ ಆಗದೆ ಗೇದಿ ಸಾಕ್ತೀನಿ ಅನ್ನೋ ಸತ್ಯ ಅದೇ ನಮ್ಗಿದದ. ಅವನು ಅಂತ ಕರುಣೆ ಇರೋನಾಗಿದ್ರೆ ಯಾಕೆ ಹೋಯ್ತಿದ್ದ ಅವನು? ಹೋಯ್ತಿದ್ನ? ಏನೋ ಪಾಪ್ತಾರ ಒಂದು ಮಾತು ಅಂದೀನಿ, ಅದಕ್ಕೆ ಮುನ್ಸ್ಕೊಟ್ಕೊಂಡು ಹೋಗ್ಬಿಡು ಅಂತವ. ಸರಿಯಾಗಿ ಹೇಳ್ತಾ ಕಣ್ ಮರೆ ನೀನುವೇ.
ಏನು ಮಾಡಬೇಕು ಅನ್ಕೊಂಡಿದ್ಯೋ? ಯಾಕೋ ನನ್ನ ಮಗನ ಕಳಿಸ್ಬಿಟ್ಟಲ್ಲ, ಈಗ ಸಮಾಧಾನ ಆಯ್ತಾ ನಿನಗೆ? ಹೋಗವ ಹೋಗು ಸಾಕು. ಮದುವೆ ಆಗಕ್ಕಿಂತ ಮುಂಚೆಗೆ ಏನಂದಿದೆ ನೀನು? ನನ್ನ ಮಗನ ಚೆನ್ನಾಗಿ ನೋಡ್ಕೊತೀನಿ, ನನ್ನ ಮಗನ ನಂಗೆ ನೋಡ್ಕೊತೀನಿ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹಾಕ್ಬಿಟ್ಟು ಈಗ ನೋಡು ಈಗ ಯಾವ ಥರ ಹೇಳ್ತಾ ಇದೀಯ ಅಂದ್ಬಿಟ್ಟು. ಹೋಗವ ತಾಗೆ ಸಾಕು.
ಅಯ್ಯೋ ಅಯ್ಯೋ, ನಿನ್ನ ಮದುವೆ ಆತವ ಏನು ಉಪ್ರಿಗೆ ಮೇಲೆ ಕುಣ್ಸೆ ಇಕ್ಕಿದಿ ಊಟವ ಕೆಳಗಿಲ್ಸೇ ಇಲ್ಲ ನೀನು. ನಿನ್ನ ಮದುವೆ ಆಗ್ಬಿಟ್ಟು ಅನ್ಭವಿಸ್ಬಾರ್ದು ಅನ್ಭವಿಸಿನಿ ಕತ್ತೆ. ಬಾಯಿ ಮುಚ್ಕೊಂಡು ಸುಮ್ ಕೂತ್ಕೋ. ಈಗೇನೀಗ ನಿನಗೂ ಇರಕಾಯ್ತದ ಇರಕಾಯ್ತಲ್ಲ ಹೇಳಿಗ. ಹೋಗದಿರು ಹೋಗು ನಿನ್ನ ಮಗನ ಜೊತೆ.
ಹೋಯ್ತೀನಿ ಹೋಯ್ತೀನಿ, ಎಲ್ಲ ನೀನು ಒಬ್ಬನಿಗೆ ನೀನು ಒಬ್ಬಳಿಗೆ ಬಿಟ್ಬಿಟ್ಟು ಉಣ್ಕೊ ತಿನ್ಕೊ ಮಜಾ ಮಾಡು ಅಂದ್ಬಿಟ್ಟು.
ನೀನ್ ತಾನೇ ಹೊಸಿ ಸಂಪಾದನೆ ಮಾಡಿದ್ಯಾ? ಒಂದು ಎಪ್ಪತ್ತು ಎಕರೆ ಸಂಪಾದನೆ ಮಾಡಿದಿ. ಅಲ್ಲಿ ತಿರ್ಕೆಂಗಾಡ್ಬೇಡ, ಬಾ ಬಾಯಿ ಮುಚ್ಕೊಂಡು ಹೋದ್ರು ಹೋಯ್ತಾನಂತೆ. ಅವನು ಅಷ್ಟು ಕರಿ ಕರೀಕರಣ ಇರೋದಾಗಿದ್ರೆ ಅವನು ಅವತ್ತೇ ಕಾಲಿತ್ತು ಕಡಿತಿತ್ತಿಲ್ಲ ಕತ್ತೆ. ಇವತ್ತೇನು ಅವನು, ಇವತ್ತೇನು ಅವತ್ತೇ ಹೋದ್ಮೇಲೆ ಇವತ್ತೇನು ಅಂತ.
ಏನಾರೇ ಅಲ್ಲಿ ಅವ್ನ ಪಾಲ ಅವ್ನು ಕೊಟ್ಬಿಡ್ಬೇಕು. ಒಂದು ಎಕರೆ.
ಎಕರೆನಾರ್ಯ ಅವ್ನು ಕೊಟ್ಬಿಡ್ಬೇಕು.
ಈಗ ಕೇಳಕ್ ಬಂದಿದ್ದಾನ ನಿನಗೆ ಒಂದು ಎಕರೆ ಕೊಡು ನನಗೆ ಅಂತ? ಇಲ್ದೋದ್ರೆ ಯಾಕಂಗೆ ಉತ್ಪತ್ತಿ ಮಾಡಿ ಕೂತಿರತ್ತವೆ ಕೂತಿರ್ತವೆ ಕೆರ್ದು ಉಂಡು ಮಾಡ್ಬಿಡ್ತೀಯ ಬೇಕಾದ್ರೆ ನೀನು. ಎಂಥವ್ನು ಗೊತ್ತಾ ನೀನು? ನಿನ್ ಬುದ್ಧಿ ನಾನು ಕಂಡಿನಿಕತ್ ಬಾ. ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದಾರು ಬೊಗಳ್ತಾನೆ ತಿರ್ಗವ. ಏನು ನಿನ್ ಮಗ ಏನು ಒಸಿಯಲ್ಲ, ಅವನು ಹೆಚ್ಚಾಗೋದ ನನಗಿಂತವ ಮಗಳಿಗಿಂತವ.
ಇನ್ನೇನರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ನೋಡಿ ನನ್ನ ಪರಿಸ್ಥಿತಿ ಯಾವ ಥರ ಆಗೋಯ್ತು ಅಂತ. ನನ್ನ ಮಗನ ಸಣ್ಣ ಮಗ ಒಂದು ತಿಂಗಳು ಮುಗಿದ ಬಿಟ್ಬಿಟ್ಟು ಓಡೋಗ್ಬಿಟ್ಲವ್ರು ಹೂವ ಮುಂಡೆ ಎಲ್ಲಿದ್ದಾಳೋ ಸತ್ತಿದ್ದಾಳೋ ಬದುಕಿದ್ದಾಳೋ ಗೊತ್ತಿಲ್ಲ. ಇವಳನ್ನ ಹಿಂಗೂ ಒಂದು ಮಗಿನ ಹಸು ಮಗಿನ ಸಾಕಾಗತ್ತದ ಅಂದ್ಬಿಟ್ಟು ನಾನು ಇವಳನ್ನ ಮದುವೆ ಆಗೋಕ್ಕೆ ಹೇಳ್ದೆ, ಹಿಂಗೆ ಒಂದು ಮಗದೆ ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋದಿದ್ರೆ ನಾನು ನಿನ್ನ ಮದುವೆ ಆಯ್ತೀನಿ, ಇಲ್ಲಾಂದ್ರೆ ಆಯ್ಕಿಲ್ಲ ಅಂತ. ಇವಳು ನೋಡ್ಕೊತೀನಿ ಅಚ್ಚುಕಟ್ಟಾಗಿ ಅಂತ ಅಂದ್ಲು. ಹಾಗೆ ಇದ್ಲು ಹೊಸ ದಿವಸ. ಏನು ನನಗೆ ಒಂದು ಅರ್ಥ ಆಯ್ತಿಲ್ಲ ಕಣ್ರಪ್ಪ, ಏನು ಮಾಡಬೇಕು ಅಂತಲೇ ಒಂಚೂರು ಗೊತ್ತಾಯ್ತಿಲ್ಲ. ಈಗ ನೋಡಿದ್ರೆ ಅವ್ನು ಎತ್ತಿ ಕರ್ಕೊಂಡು ಅವ್ನು ಮುಂದೆ ಕಟ್ಕೊಂಡು ಹೋದ. ಇವಳು ನೋಡಿದ್ರೆ ಇವಳು ಹಿಂಗೆ ಆಡ್ತಾಳೆ, ಅವ್ನು ನೋಡ್ರೆ ಹಂಗೆ ಆಡ್ತಾನೆ. ಈ ತೆಗೆರ್ತೀನೂ ಬಿಡಂಗಿಲ್ಲ, ತಗ ಮಗನೂ ಬಿಡಂಗಿಲ್ಲ. ನನ್ನ ಪರಿಸ್ಥಿತಿ ನಿಜಕ್ಕೂ ಯಾರಿಗೂ ಬರಬಾರ್ದು, ಹಂಗಾಗ್ಬಿಟ್ಟದ ನನ್ನ ಪರಿಸ್ಥಿತಿ. ಏನು ಮಾಡೋದು ಹೇಳಿ ನೀವೇ. ದಯವಿಟ್ಟು ಏನು ಮಾಡಬೇಕು ಅಂತ ಒಂಚೂರು ಕಮೆಂಟ್ ಮಾಡಿ ತಿಳಿಸಿ. ಹಂಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ. ಏಯ್ ಮಾದೇವಿ ಬಾರೇ ಇಲ್ಲಿ, ಮಾದೇವಿ ಬಾಯ್ಲಿ, ಏಯ್ ಮಾದೇವಿ ಬಾಲೆ ಇಲ್ಲಿ.
ಹೋಗಪ್ಪ ಹೋಗು ಸಾಕು, ಬಾಯಿ ಮುಚ್ಕೊಂಡು. ನಿನಗೆ ಎರ್ತಿಗಿಂತವ ಕಟ್ಕೊಂಡಿರೋ ಎರ್ತಿಗಿಂತ ಅವನು ಹೆಚ್ಚಾಗ್ಬಿಟ್ಟ ಅಲ್ವಾ? ಹೋಗು ಅವನ ಜೊತೆ ಇರೋಗು. ಎಷ್ಟೇ ಆದ್ರೂ ನಿನ್ನ ಬುದ್ಧಿಯಲ್ಲಿ ನೀನು ಬುಟ್ಟಿಗೆ ಹೋಗು ಹೋಗು ಇರೋಗ ಆರಾಮಾಗಿ.
ಹೋಯ್ತೀನಿ ಅನ್ನ, ಹೋಯ್ತೀನಿ ಅನ್ನಂದ್ಲೆ ನಾನು. ಇದಕ್ಕೆ ಗಡಿಯ ನೀನು ಎಲ್ಲಿಗೆ ಹೋಗನೆ? ಅವನು ಆಗಲೇ ಹೋದ, ಈಗ ನಾನು ಕರ್ಕೊ ಹೋದ್ನಾ? ಬಪ್ಪ ಅಂತ ಕರ್ದಿದ್ದ ನನ್ನ ಹೋಗಕ್ಕೆ ನಾನು. ಒಳ್ಳೆ ಸರಿ ಆಯ್ತು ನಿಂದು, ಬಾಯ್ಲಿ ಬಾ.
ಇನ್ನೊಂದ್ಸತಿ ಅವ್ನ ಸುದ್ದಿ ಎತ್ತಕ್ಕಿಲ್ಲ ಅಂದ್ರೆ ಮಾತ್ರ ನಾನು ಬರ್ತೀನಿ, ಇಲ್ವಾ ಹೋಯ್ತೀನಿ ಅಂತ ನನ್ನ ಮಗಳನ್ನ ಕರ್ಕೊಂಡು.
ಬಾ ಆಯಿತು, ಬಾಲೇ ಬಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.